E5 ನ್ಯೂಸ್ಗೆ ಸ್ವಾಗತ. ನಾನು ವಿಮಲಾ ದೀಪಕ್. ಸ್ನೇಹಿತರೆ, ಇವತ್ತು KPS ಶಾಲೆಯಲ್ಲಿ ಸುಸಜ್ಜಿತವಾದಂತಹ ಒಂದು ಅಡುಗೆ ಕೋಣೆ ನಿರ್ಮಾಣವಾಗಿದೆ. ಈ ಒಂದು ಅಡುಗೆ ಕೋಣೆ ನಿರ್ಮಾಣಕ್ಕೆ ಸಹಕಾರ ಮಾಡಿದಂತಹ ಸಂಸ್ಥೆ ಅಂದ್ರೆ ಓಸಾಟ್ ಸಂಸ್ಥೆ. ಈ ಒಂದು ಓಸಾಟ್ ಸಂಸ್ಥೆ ಮಾಸ್ತಿಯ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಬಹಳ ಅದ್ಭುತವಾದಂತಹ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಂಡಿದೆ. ಅದರ ಜೊತೆಗೆ ಸುಸಜ್ಜಿತವಾದಂತಹ ಒಂದು ಹೈಟೆಕ್ ಅಡುಗೆ ಕೋಣೆಯನ್ನ ನಿರ್ಮಾಣ ಮಾಡಿದ್ದು, ಇವತ್ತು ಆ ಅಡುಗೆ ಕೋಣೆಯ ಉದ್ಘಾಟನೆ ಕಾರ್ಯಕ್ರಮ ಕೂಡ ನಡೀತು. ಇವತ್ತು ಆ ಒಂದು ಅಡುಗೆ ಕೋಣೆಯಲ್ಲೇ ಊಟವನ್ನ ತಯಾರು ಮಾಡಿ ಮಕ್ಕಳಿಗೂ ಕೂಡ ಊಟವನ್ನ ಬಡಿಸಿದ್ದಾರೆ. ಜೊತೆಗೆ ಸ್ವತಃ ಓಸಾಟ್ ಸಂಸ್ಥೆಯವರು ಕೂಡ ಆ ಊಟವನ್ನ ಸವಿದು ಅದ್ಭುತವಾಗಿತ್ತು ಅನ್ನುವಂತಹ ಮಾತುಗಳನ್ನು ಆಡಿದ್ರು. ಸೊ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶಾಲೆಯ ಪ್ರಾಂಶುಪಾಲರಾದಂತಹ ರಾಮಣ್ಣ ಅವರಿರಬಹುದು, ಉಪ ಪ್ರಾಂಶುಪಾಲರಿರಬಹುದು, ಹಾಗೆ ಶಾಲೆಯ ಪ್ರಮುಖ ಭಾಗ ಅಂತ ಹೇಳಬಹುದು SDMC. ಈ ಒಂದು SDMCಯ ಅಧ್ಯಕ್ಷರಾದಂತಹ ಅಕ್ರಮ್ ಪಾಷಾ ಅವರು ಕೂಡ ಬಂದಿದ್ರು. ಜೊತೆಗೆ ಓಸಾಟ್ ಸಂಸ್ಥೆಯ ಸಾಕಷ್ಟು ಜನರು ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನ ಅದ್ಭುತವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಮಕ್ಕಳು ಮುಂದಿನ ಭವ್ಯ ಭಾರತದ ಪ್ರಜೆಗಳು ಅಂತ ಹೇಳ್ತಾರೆ. ಮಕ್ಕಳಿಗೆ ಭದ್ರ ಬುನಾದಿ ಯಾವುದಪ್ಪ ಅಂತಂದ್ರೆ ಶಿಕ್ಷಣ. ಹೀಗಾಗಿ ಶಿಕ್ಷಣ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಓಸಾಟ್ ಸಂಸ್ಥೆ ಅದ್ಭುತ ಕಾರ್ಯವನ್ನ ಮಾಡಿ ಈ ಒಂದು KPS ಶಾಲೆಯನ್ನ ಬಹಳ ಭವ್ಯವಾಗಿ ಅಷ್ಟೇ ಮಾಡರ್ನ್ ಟಚ್ ಕೊಡೋ ರೀತಿಯಲ್ಲಿ ಅದ್ಭುತವಾಗಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಸೊ ಈ ಒಂದು ಓಸಾಟ್ ಸಂಸ್ಥೆಯವರಿಗೆ ನಮ್ಮ E5 news ವಾಹಿನಿ ಕಡೆಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ಈ ಒಂದು ಶಾಲೆ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಶಾಲೆಯ ಪ್ರಾಂಶುಪಾಲರಾಗಿರಬಹುದು, ಜೊತೆಗೆ ಉಪ ಪ್ರಾಂಶುಪಾಲರಾಗಿರಬಹುದು, ಶಿಕ್ಷಕ ವರ್ಗದವರಾಗಿರಬಹುದು, ಮಕ್ಕಳು ಕೂಡ ತುಂಬಾ ಅಂದ್ರೆ ತುಂಬಾನೇ ಮುಖ್ಯ ಆಗ್ತಾರೆ. ಸೊ ಎಲ್ರಿಗೂ ಕೂಡ ನಮ್ಮ ವಾಹಿನಿಯ ಪರವಾಗಿ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಇದರ ಜೊತೆ ಜೊತೆಗೆ ಅಕ್ರಮ್ ಪಾಷಾ ಅಂದಿದ ತಕ್ಷಣ SDMC ಅಧ್ಯಕ್ಷರು ಅನ್ನೋದನ್ನ ಎಲ್ಲರೂ ಕೂಡ ಮರೆತು ಬಿಡ್ತಾರೆ. ಯಾಕಂತಂದ್ರೆ ಆ ಶಾಲೆಗೆ ಅವರು ಎಷ್ಟು ಸಹಕಾರವನ್ನ ನೀಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಪ್ರಾಂಶುಪಾಲರ ಜೊತೆ ಮಾತನಾಡ್ತಾ ಹೇಳ್ತಿದ್ರು, ಅವರು ಮನೇನೆ ಮರೆತು ಬಿಡ್ತಾರೆ, ಜೊತೆಗೆ ವ್ಯಾಪಾರವನ್ನು ಕೂಡ ಮರೆತು ಬಿಡ್ತಾರೆ. ಅವರು ಯಾವಾಗ್ಲೂ ಕೂಡ ಈ ಶಾಲೆಯ ಅಭಿವೃದ್ಧಿ ಹೇಗ್ ಮಾಡ್ಬೇಕು, ಶಾಲೆನ ಡೆವಲಪ್ ಮಾಡಬೇಕು ಅಂತಂದ್ರೆ ಏನೆಲ್ಲ ಬೆಳವಣಿಗೆಗಳು ಆಗ್ಬೇಕು ಅನ್ನೋದ್ರ ಕುರಿತು ಸಾಕಷ್ಟು ಚರ್ಚೆಯನ್ನು ನಡೆಸ್ತಾರೆ. ಅದಕ್ಕೆ ಬೇಕಾದಂತಹ ಸಲಹೆ ಇರಬಹುದು, ಸಹಕಾರ ಇರಬಹುದು, ಪ್ರತಿಯೊಂದನ್ನು ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ SDMC ಅಧ್ಯಕ್ಷರಾದಂತಹ ಅಕ್ರಮ್ ಪಾಷಾ ಅವರಿಗೂ ಕೂಡ ನಮ್ಮ ವಾಹಿನಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಇದರ ಜೊತೆಗೆ ನಮ್ಮ ಒಂದು ಮಾಲೂರಿನ ಶಾಸಕರಾದಂತಹ KV ನಂಜೇಗೌಡರ ಸಹಕಾರ ಕೂಡ ಅಷ್ಟರ ಮಟ್ಟಿಗೆ ಇದೆ. ಅವರ ಒಂದು ಪ್ರಯತ್ನದಿಂದಲೇ ಓಸಾಟ್ ಸಂಸ್ಥೆಯವರು ನಮ್ಮ ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಈ ಮಟ್ಟಕ್ಕೆ ಅಭಿವೃದ್ಧಿಯನ್ನ ಮಾಡಿದ್ರು ಅನ್ನುವಂಥ ಮಾತುಗಳನ್ನ ಸ್ವತಃ ಶಾಲೆಯ ಪ್ರಾಂಶುಪಾಲರು ಹಾಗೆ ಉಪ ಪ್ರಾಂಶುಪಾಲರು, ಶಿಕ್ಷಕರು ಪ್ರತಿಯೊಬ್ಬರು ಕೂಡ ಹೇಳ್ತಿದ್ದಾರೆ. ಇದರ ಜೊತೆಗೆ ಈ ಹಿಂದೆ ಇದ್ದಂತಹ BEO Chandrakala madam ಅವರು ಕೂಡ ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ. ರಸ್ತೆಯನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ನಮ್ಮ ಶಾಲೆಯನ್ನ ಅದ್ಭುತವಾಗಿ ನಿರ್ಮಾಣ ಮಾಡುವಲ್ಲಿ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಅವರಿಗೂ ಕೂಡ ನಮ್ಮ ಒಂದು ಚಾನೆಲ್ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ.